ಇನ್ನು ಶನಿಗ್ರಹ ಅಂತ ಬಂದಾಗ ನಾವು ಸಾಡೆ ಸಾತ್ ಅಂತ ತುಂಬ ಕೇಳ್ತೀವಿ. ಏಳು ವರ್ಷ ಶನಿ ಹೆಗ್ಲೆ ಇರ್ತಾನೆ, ತುಂಬ ಕಾಟ ಕೊಡ್ತಾರೆ ಅಂತ. ಈ ಸಾಡೆ ಸಾತ್ ಅಂದ್ರೇನು, ಯಾವಾಗ ಬರುತ್ತೆ, ಯಾರಿಗೆ ಬರುತ್ತೆ, ಯಾಕೆ ಬರುತ್ತೆ?
ಪ್ರತಿಯೊಬ್ಬರ ಬಾಯಲ್ಲೂ ಸಾಡೆ ಸಾತಿ ಬಂದ್ಬಿಡುತ್ತೆ ಕಷ್ಟ ಬಂದಾಗ.
ಹ್ಮ್
ಕಷ್ಟ ಬಂದಾಗ ಅವ್ರು ರಾಶಿ ನೋಡ್ಕೊಳ್ತಾರೆ, ಯಾವುದೋ ಟಿ ವಿಲೋ ಯೂಟ್ಯೂಬಲ್ಲೋ ನೋಡ್ತಾರೆ, ಈ ರಾಶಿಯವ್ರಿಗೆ ಸಾಡೆ ಸಾತಿ ಅಂತ, ಎರಡೂವರೆ ವರ್ಷ ಅವ್ರಿಗೆ ಕಷ್ಟ ಇದೆ ಅಂತ. ನಿಮಗೆ ಕಷ್ಟ ಗ್ಯಾರಂಟಿ ಬರುತ್ತೆ. ಯಾಕೆಂದರೆ ನೀವುಗಳು ಆಪಾದನೆ ಮಾಡ್ತಾಯಿದ್ದೀರಾ. ಒಬ್ಬ ವ್ಯಕ್ತಿ
ಹಾಂ
ಅವನ ಅವನು ಪ್ರಾಬ್ಲಮ್ ಕೊಡಲಿಲ್ಲ ಅಂತ ಅವನ ಮೇಲೆ ನಾವು ಇವನಿಂದ ಸಮಸ್ಯೆ ಆಗ್ತಾಯಿದೆ ಅಂತಂದಾಗ ಅವನಿಗೆ ಕೋಪ ಬರುತ್ತೋ ಇಲ್ವೋ?
ಬಂದೇ ಬರುತ್ತೆ. ಹೌದು.
ಸೊ ಇಂಡೈರೆಕ್ಟಾಗಿ ಪ್ರತಿಯೊಬ್ಬರು ಪಬ್ಲಿಕ್ಕಲ್ಲಿರೋರು ಜೋಶಿ Jyotishya ತಿಳಿದಲೇ ಅರಿ ಇಲ್ದೇ ನೀವೇ ನಿಮ್ಮ ಮೈ ಮೇಲೆ ಚಪ್ಪಡಿ ಎಳ್ಕೊತಾ ಇದ್ದೀರಾ, ನಿಮ್ಮ ತಲೆ ಮೇಲೆ ಚಪ್ಪಡಿ ಎಳ್ಕೊತಾ ಇದ್ದೀರಾ, ಇದು ಗ್ಯಾರಂಟಿ. ಯಾರು ನಿಮಗೆ ಏನೂ ಸಮಸ್ಯೆ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ಪಕ್ಕದ ಮನೆಯವರು ಏನೋ ನಿಮ್ಮ ಮನೇಲಿ ಕಳ್ತನ ಆಗಿರುತ್ತೆ, ಪಕ್ಕದ ಮನೆಯ ಮೇಲೆ ಒರೆಸ್ಬಿಡೋದು ಇರ್ಬೋದು, ಏನೋ ಒಂದು ಅದು ಒಂಥರ ನಿಮಗೆ ಒಂಥರ ಮೈಂಡ್, ಅವ್ರ ಪಾಪ ಮಾಡೇ ಇರಲ್ಲ ಅಂತ ಅಂದ್ಕೊಳ್ಳೋಣ ಎಕ್ಸಾಂಪಲಲ್ಲಿ.
ಹ್ಮ್ ಹ್ಮ್
ಸೊ ಅವ್ರ ಮೇಲೆ ಹೇಳೋದು, ಕಂಪ್ಲೇಂಟ್ ಕೊಡೋದು, ನೋಡಿ ನಮಗೆ ಅನುಮಾನ ಪಕ್ಕದ ಮನೆಯವ್ರ ಮೇಲಿದೆ ಅಂತ ಹೇಳೋದು, ಅವರೇ ಮಾಡಿರೋದು ಗ್ಯಾರಂಟಿ ಇದೆ, ನಮ್ಗೆ ಚೆನ್ನಾಗಿ ಗೊತ್ತು, ಅವ್ರಿಗೆ ನಮ್ಮ ಕಂಡ್ರೆ ಆಗಲ್ಲ, ನಮ್ಮನ್ನು ಮಾತಾಡ್ಸಲ್ಲ, ಅದೇನೇನೋ ಇರ್ತವೆ. ಸೊ ತನಿಖೆಯಿಂದ ಗೊತ್ತಾಗುತ್ತೆ. ಆಮೇಲೆ ಲೇಟ್ರಲ್ಲಿ ಅವ್ರ ಮನೇಲಿರೋರು ಯಾರೋ ಕಳ್ಳರು ಕಳ್ತನ ಮಾಡಿರ್ತಾರೋ ಅಥವಾ ಯಾರೋ ಮನೆಗೆ ಬಂದು ಹೋಗಿರೋರು ಮಾಡಿರ್ತಾರೋ, ಏನೋ ಆಗಿರುತ್ತೆ. ಸುಮ್ಮ ಸುಮ್ಮನೆ ಅವ್ರನ್ನ ಬ್ಲೇಮ್ ಮಾಡಿರ್ತಕ್ಕಂಥ ಕರ್ಮ ನಿಮಗೆ ಬರುತ್ತೆ. ಸೇಮ್ ರೀತಿ ನಿಮ್ಮಲ್ಲಿ ಸಾಡೆ ಸಾತಿ, ಯಾರ್ಯಾರು ಸಾಡೆ ಸಾತಿ ಇದೆ, ನನಗೆ ಇದರಿಂದ ಕಷ್ಟ ಬರ್ತಾ ಇದೆ, ಅದರಿಂದ ಇದು ಇದಕ್ಕೆ ರಿಲೇಟ್ ಮಾಡ್ತಿರಲ್ಲ, then ಚಪ್ಪಡಿ ಗ್ಯಾರಂಟಿ ನಿಮ್ಮ ತಲೆ ಮೇಲೆ. ಯಾಕೆಂದರೆ simply talking about the higher energies of San any planets, any planet and especially Saturn, ಮತ್ತೆ ನಿಮ್ಗೆ ಏಳಿಗೆ ಆಗಲ್ಲ. ಇದು ಶಾಸ್ತ್ರದಲ್ಲಿ ನಾವು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನವಗ್ರಹಗಳ ಇದಿರುತ್ತೆ. ಫಾರ್ ಎಕ್ಸಾಂಪಲ್, ಅದೇನೋ ಹೋದಾಗ ಏನೋ ತಗಲ್ಸ್ಬಿಟ್ವಿ, ನಮಸ್ಕಾರ ಮಾಡಲ್ವಾ?
ಮಾಡ್ತೀವಿ.
ಯಾಕೆ ಮಾಡ್ತೀವಿ? ಭಯ, ಭಕ್ತಿ, ಕರೆಕ್ಟಾ?
ಹೌದು.
ದೇವಸ್ಥಾನಕ್ಕೆ ಹೋದಾಗ ಏನೋ ತುಳಿದ್ವಿ ಮಾಡಿದ್ವಿ, ಅಲ್ಲಿ ದೇವ್ರೇನೋ ಹಿಂಗೆ ಹತ್ರಕ್ಕೆ ಹೋದಾಗ ತುಳಿದ್ವಿ ಅಂದರೆ ನಮಸ್ಕಾರ, ಭಯ, ತುಳಿದ್ವಿ, ಗೌರವ ಇದೆ. ಸಾಡೆ ಸಾತಿಲಿ ಯಾಕೆ ಅದೇ ಗೌರವ ಇಲ್ಲ? ಸಾಡೆ ಸಾತಿ ಮಾತಾಡಬೇಕಾದ್ರೆ ಯಾಕೆ ಗೌರವ ಇಲ್ಲ? ಅದು ನಿಜವಾಗ್ಲೂ ಇದೆಯೋ ಇಲ್ವೋ ಕಾಂಪಿಟೆಂಟ್ ಅಸ್ಟ್ರಾಲಜರ್ ಹತ್ರ ಕೇಳೋಣ, ಸಾಡೆ ಸಾತಿ ನಿಜವಾಗ್ಲೂ ವರ್ಕ್ ಆಗ್ತಾದೆ ಅಂತ. ಅವ್ರಿಗೆ ಯಾವುದೋ ಗುರುದಶೆ ನಡೀತಾ ಇರುತ್ತೆ, ಗುರು ಕಾಂಬಿನೇಷನ್ ಬ್ಯಾಡ್ ಇರುತ್ತೆ, ಸಾಡೆ ಸಾತಿ ಕೊಟ್ಟೋಗ್ತಾರೆ.
ಹ್ಮ್
ಇದೆಲ್ಲ ಮೂಲ ಬಂದಿರತಕ್ಕಂಥದ್ದು ಈ ನಮ್ಮ ಈ ಕಾಂಪೌಂಡ್ರಿಂದನೇ.